ಹಾಜಿಗಳು ತಮ್ಮ ತಮ್ಮ ದೇಶಕ್ಕೆ ಮರಳತೊಡಗಿದ್ದಾರೆ. ಲಕ್ಷಾಂತರ ಜನರಿಂದ ಗಿಜಿಗುಟ್ಟಿದ್ದ ಆರಫಾ ಮೀನಗಳು ಖಾಲಿ ಖಾಲಿ ಅನಿಸತೊಡಗಿವೆ. ಇದರ ಜೊತೆಗೆ ಇನ್ನೊಂದು ಶುಭ ಸುದ್ದಿಯೂ ಕೇಳಿಬಂದಿದೆ. ಮುಂದಿನ ವರ್ಷದಿಂದ ಹಜ್ ಇನ್ನಷ್ಟು ಸುಗಮವಾಗಲಿದೆ ಎಂಬುದೇ ಈ ಶುಭ ಸುದ್ದಿ. ಈ ಬಾರಿ ಬಿರುಬಿಸಿಲಿನಲ್ಲಿ ಹಜ್ ಕರ್ಮವನ್ನ ಹಾಜಿಗಳು ನಿರ್ವಹಿಸಬೇಕಿತ್ತು. ಆದರೆ ಮುಂದಿನ ವರ್ಷದಿಂದ ಬಿಸಿಲು ಕಡಿಮೆ ಆಗಲಿದ್ದು, ವಸಂತ ಕಾಲದಲ್ಲಿ ಹಜ್ ನಿರ್ವಹಿಸುವ ಅವಕಾಶ ಹಾಜಿಗಳಿಗೆ ಲಭ್ಯವಾಗಲಿದೆ. ಈ ಬಾರಿಯ ಹಜ್ ಬೇಸಿಗೆ ಕಾಲದಲ್ಲಿ ನಡೆದ ಕೊನೆಯ ಹಜ್ ಎಂದು ಹವಾಮಾನ ತಜ್ಞರು ಹೇಳಿದ್ದಾರೆ. ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಬಿಸಿಲು ರಹಿತ ವಾತಾವರಣದಲ್ಲಿ ಹಜ್ ನಿರ್ವಹಿಸುವುದಕ್ಕೆ ಅವಕಾಶ ಲಭ್ಯವಾಗಲಿದೆ ಮತ್ತು ಇಂತಹದೊಂದು ಬಿಸಿಲಿನ ಹಜ್ ಮುಂದಿನ ಇಪ್ಪತ್ತೈದು ವರ್ಷಗಳ ಬಳಿಕ ಆಗಮಿಸಲಿದೆ ಎಂದು ಹವಾಮಾನ ತಜ್ಞರು ತಿಳಿಸಿದ್ದಾರೆ. ಮುಂದಿನ ಎಂಟು ಹಜ್ಗಳು ವಸಂತ ಕಾಲದಲ್ಲಿ ನಡೆದರೆ ಆ ಬಳಿಕದ ಎಂಟು ಹಜ್ಗಳು ಶೈತ್ಯ ಕಾಲದಲ್ಲಿ ನಡೆಯಲಿದೆ. ಹೀಗೆ ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಬಿರುಬಿಸಿಲು ಇಲ್ಲದ ಬಹುತೇಕ ತಂಪು ವಾತಾವರಣದಲ್ಲಿ ಹಜ್ ನಿರ್ವಹಿಸುವ ಅವಕಾಶ ಲಭ್ಯವಾಗಲಿದೆ ಎಂದು ಸೌದಿ ಅರೇಬಿಯಾದ ವಾತಾವರಣ ನಿರೀಕ್ಷಣಾ ಕೇಂದ್ರದ ವಕ್ತಾರ ಹುಸೈನ್ ಅಲ್ ಕಹತಾನಿ ಹೇಳಿದ್ದಾರೆ. ಗ್ರೆಗರಿಯನ್ ಕ್ಯಾಲೆಂಡರ್ಗಿಂತ ಪ್ರತಿ ವರ್ಷ ಹನ್ನೊಂದು ದಿನಗಳು ಹಿಜ್ರಾ ಕ್ಯಾಲೆಂಡರ್ನಲ್ಲಿ ಕಡಿಮೆ ಇರುತ್ತದೆ. ಈ ಹನ್ನೊಂದು ದಿವಸಗಳ ವ್ಯತ್ಯಾಸದಿಂದಾಗಿ ಎಲ್ಲಾ ವಾತಾವರಣಗಳಲ್ಲೂ ಹಜ್ ನಿರ್ವಹಿಸುವ ಅನಿವಾರ್ಯತೆ ಎದುರಾಗುತ್ತೆ. ಜೂನ್ ಎಂಟು ಆದಿತ್ಯವಾರದಿಂದಲೇ ಹಾಜಿಗಳು ಮಿನಾದಿಂದ ಮರಳಲು ಪ್ರಾರಂಭಿಸಿದ್ದರು. ಸುಮಾರು ಹದಿನಾರು ಲಕ್ಷ ಹಾಜಿಗಳು ಯಾವ ತೊಂದರೆಯೂ ಇಲ್ಲದೆ ಮತ್ತು ಅವಘಡವೂ ಇಲ್ಲದೆ ಕರ್ಮಗಳನ್ನು ಪೂರೈಸಿ ತಮ್ಮ ತಮ್ಮ ದೇಶಕ್ಕೆ ಮರಳತೊಡಗಿದ್ದಾರೆ. ನಿಖರವಾಗಿ ಹೇಳಬೇಕಂದ್ರೆ ಒಟ್ಟು ಹದಿನಾರು ಲಕ್ಷದ ಎಪ್ಪತ್ಮೂರು ಸಾವಿರದ ಇನ್ನೂರ ಮೂವತ್ತು ಮಂದಿ ಈ ಬಾರಿ ಹಜ್ ನಿರ್ವಹಿಸಿದ್ದಾರೆ. ಇವರಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರದ ಆರುನೂರ ಐವತ್ನಾಲ್ಕು ಮಂದಿ ಸೌದಿಯಲ್ಲಿರುವ ಸ್ವದೇಶಿಗಳು ಮತ್ತು ವಿದೇಶಿಗಳಾಗಿದ್ದಾರೆ. ಒಟ್ಟು ಹಾಜಿಗಳ ಪೈಕಿ ಎಂಟು ಲಕ್ಷದ ಎಪ್ಪತ್ತೇಳು ಸಾವಿರದ ಎಂಟುನೂರ ನಲವತ್ತೊಂದು ಮಂದಿ ಪುರುಷರು ಮತ್ತು ಏಳು ಲಕ್ಷದ ತೊಂಬತ್ತೈದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಮಂದಿ ಮಹಿಳೆಯರಾಗಿದ್ದಾರೆ. ಈ ಬಾರಿಯ ಹಜ್ಗೆ ಮಾಡಲಾಗಿರುವ ಸೌಲಭ್ಯ ಮತ್ತು ಏರ್ಪಾಡುಗಳಿಗಾಗಿ ಹಾಜಿಗಳು ಸೌದಿ ದೊರೆ ಸಲ್ಮಾನ್ ಮತ್ತು ರಾಜ್ಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ರಿಗೆ ಭಾರೀ ಪ್ರಶಂಸೆ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.